ಈಗ 10 ಗಂಟೆ ಆಗೈತೆ, ಎಲ್ಗನ ಹೋಗೋರಿಗೆ ಮುದ್ದೆ ಬೇಡವೆ? ಇನ್ನೂ ಉರಿಕೆಂಡು ಕೂಕೊಂಡಿದ್ದೀಯ ಈಟ ತಕನ. ಆಗ್ಲೂ ಮಧ್ಯಾಹ್ನ ಇಳ್ಳು ಸರ್ವತ್ತು. ನೀನು ಮುದ್ದೆ ಕತ್ಕೊಂಡಿದ್ರೆ ಯಾವ ಬದುಕು ಮಾಡೋಕ್ಕಲ್ಲ, ಯಾವ ಬಾಳು ಮಾಡೋಕ್ಕಾಗಲ್ಲ. ಮುದ್ದಿಲ್ಲದ ಎಲ್ಲಿಗೆ ಹೋಗೋಣ ಬದುಕಿಗೆ? ಬದುಕಿಗೆ ಹೋಗ್ಲಿಲ್ಲ ಅಂದರೆ ಬದುಕಿಗೆ ಹೋಗ್ಲಿಲ್ಲ, ದುಡ್ಡು ತರಲ್ಲ, ಎಲ್ಲರಂಗೆ ದುಡ್ಡು ಹೋಗಲ್ಲ, ಮಾಡೋಕ್ಕೋಗಲ್ಲ ಅಂತಂದಂತೀಯ. ಇಲ್ಲಿ ನೋಡಿದ್ರೆ ಮನೆಗೆ ನಾವು ಸರಿಯಾಗಿ ಅಡ್ಗಿಲ್ಲ, ಕೂಳಿಲ್ಲ, ನೀರಿಲ್ಲ. ನಾವೇನು ಸಯ್ಯನ ನಿನಗೆ?
ಅಲ್ಲ, ಈ ಪಾಟಿ ಹೇಳ್ತೀಯಲ್ಲ, ಸೌದೆ ಬೇಡವೆ? ಸೌದೆ ನೋಡಿದ್ರೆ ಯಾವನ ಕೈಕಾಲು ಮುರ್ದಿಕ್ಬೇಕು, ಇಲ್ಲಾಂದ್ರೆ ಅಕ್ಕಿ ಪಿಳ್ಳೆ ಗೂಬೆ ಸೂಡಂತವ ತಂದಿದೀಯ. ಒಡಕ್ಬೇಕು, ದೊಡ್ಡ ದೊಡ್ಡವ ತಾಂಡು ಕೊಡ್ಲಿ ತಾಂಡು ಒಡಕ್ಬೇಕು. ಬರೇ ಇಂಥವ ಕುರಂಬಳೆ ಎಡಮಟ್ಟೆ ತಂದಿದ್ಯಾ, ಒಲೆ ತುಂಬ ಬೂದಿ. ಎಟ್ಟು ತುರಿ ಹಾಕಿರೋನು ಈ ಉರಿಕಿ ಒಂದು ಯಾತರನ ಲೋಟ ಚೆಂಬು ಬೆಳಗಕ್ಕೆ ಹೋದ್ರೆ ಒಲೆ ಅದೇ ಕೆಟ್ಟಿರುತ್ತೆ, ಅನ್ನ ನೋಡಿದ್ರೆ ಮುಗ್ಲಕ್ಕಿ ಬೀಳುತ್ತೆ. ಕೂಕೊಂಡು ನಾನೇ ಒಲೆ ಊದಿ ಊದಿ ಕಣ್ಣಂಗೆ ನೀರೆಲ್ಲ ಉದುರ್ತವೆ. ಕೆಮ್ಮಿ ಕೆಮ್ಮಿ ಸಾಕಾಗೋಗುತ್ತೆ. ನಿನಗೆ ಅಡುಗೆಗಿಲ್ಲಂತೆ, ನೀನೇ ಮಾಡಿದ್ರೆ ಗೊತ್ತಾಗುತ್ತೆ. ಬಾಬು ಒಲೆ ಮುಂದಕ್ಕೆ ಬಂದು ಕೂಕೊಂಡು ಮಾಡು, ಗೊತ್ತಾಗುತ್ತೆ.
ಈಗಳಮ್ಮ ನೀನು ಇದ್ದು ಕೊಟ್ಟು ನಾನು ಸೀರೆ ಉಟ್ಕೊಂಡು ಅಡುಗೆ ಮಾಡ್ಬೇಕಾಗೈತಿ. ನೀನು ಏನು ನೀನು ತಂದಿರೋದೇ ಅದಕ್ಕಾಗಿ ಏನು ಮಕ್ಕಳು ಏನು ಮಾಡ್ಬೇಕು ಅದನ್ನ ಮಾಡ್ಬೇಕು. ಬತ್ತು ಮುಂಚೆ ಅಡುಗೆಗಿಲ್ಲ ಅಂದರೆ ನನ್ನ ಮೇಲೆ ರೋಪ್ ಹೊಡಿತೀಯ. ಅಡುಗೆಗಿಲ್ಲ ಅಂದರೆ ಸೌದಿಲ್ಲ ಅಂತಂದಂಬದು, ಸೌದೆ ತಂದಾಕಿರ ಅಂತ ಇಂಥ ತಂದಾಕಿದೀಯ ಅಂತಂದಂಬದು. ಬಾ, ಅದೆಂಥ ಸೌದೆ ತಂದು ಒತ್ಕೊಂಬಂದು ಮಾಡಿವೆಂತಿ.
ಅಲ್ಲ, ನೀನು ಗಂಡು ಅಂತ ಇನ್ನೇನು ಮಾಡಕ್ಕಿದ್ದೀಯಾ? ಹಾಂ, ನಾನು ಸೌದೆ ತರಕ್ಕೆ ಹೋದ್ರೆ ನೀನು ಏನು ಮಾಡೋಣ ಅಂತ ಇದೀಯಾ? ನಾನು ಸೌದೆ ತರಕ್ಕೆ ಹೋದ್ರೆ ನೀನು ಹೋಗ್ಬೇಕಪ್ಪ, ಅಡವಿ ಗಿಡದಕ್ಕೆ ಹೋಗಿ ಒಳ್ಳೊಳ್ಳೆವ ದಪ್ಪ ದಪ್ಪನವ ದಿಮ್ಮಿ ಅಂತವ ಆಕೆಮಂದು ಒಡಕಿ ಸೌದೆನೆ ಒಲೆ ಮುಂದಕ್ಕೆ ಇಕ್ಬೇಕು. ಈ ಮಳೆಯಾಗೆ ಅಂದರೆ ಕುರಂಬಳೆ ಉರಿಯೋದೇ ಇಲ್ಲ, ಅದ್ರ ಗರಿ ಪೀಸೆ ಯಾತದು ಬೇಡವೆ. ನೀನು ನೋಡಿದ್ರೆ ತೊಂದಿಗೆ ಇಂಥ ಬಿಕ್ಕಿದೆಯಾ, ಅಡುಗೆ ಆಗಲಿಲ್ಲ ಅಂತಂದಂತೀಯ. ಒಂಬತ್ತಕ ಹೋಗಿ ಅಲ್ಲೆಲ್ಲ ನಾವು ಹೋಗಿ ಗಂಡಸ್ರು ಕೂಟೆ ಮಾತಾಡ್ಕೊಂಡು ಕೂಕೊಂಡು ಬತ್ತೀಯ. ಬಂದು ಮನೆ ತಾಗ ಯಾತನ ಮಾಡೋದು ಬತ್ಕ ಬಾಳನ ಮುದ್ದೆ ಸರಿಯ ಬತ್ತೀಯ. ಆದೊತ್ತಿಗೆ ಮುದ್ದೆಗೆ ಆದ ಮುದ್ದೆ ಕೈ ಹಾಕಕ್ಕೆ ಬತ್ತೀಯ. ತಿರ್ಗಾ ಮುದ್ದೆ ಅಡುಗೆ ಮಾಡಿಲ್ಲ ಅಂತ ನಮ್ಮೇಲೆ ರೋಪು. ಅಲ್ಲ, ಎದ್ದ ಕಾಪಿ ಕುಡ್ದಾಗ ಹೋದಾನು ಆ ಒಳ್ಳೆ ಮರ ತಕ್ಕ ಹೋಗಿ ಕೂಕೊಂಡು ಅವರ ಇವರ ಎತ್ಕೊಂಡು ಮಾತಾಡೋ ಬದಲು ಮನೆ ತಕ್ಕ ಬಂದು ನೀರು ಹಿಡಿಯೋದು, ಸೌದೆ ತರೋದು, ಹೋಗಿ ಒಳ್ಳೊಳ್ಳೆವ ಯಾತ್ರವನ ಮನೆ ತಗೆ ಅಡುಗೆ ಪಡಿಗೆ ಮಾಡೋಕ್ಕೆ ಯಾತನ ಸಹಾಯ ಮಾಡೋದು ಮಾಡಿರೆ ಸರಿ. ನಾವು ಯಾತನ ಒಂದು ಮಾಡ್ಬೋದು. ಹೋಗಿ ಪಂಕಲ್ ಹೊಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಈಗ ಬಂದು ಮುದ್ದೆ ಆಗಿಲ್ಲ ಅಂತಂದೇಳಿ ನಮ್ಮ ಮೇಲೆ ರೋಪ್ ಹೊಡಿತೀಯ. ಹೋಗೋದು ಎದೇಸ್ಕೆಲೆ ಯಾರನ ಊಟ ಕೊಡ್ತಾರಲ್ಲ ಅಂತ ತಕ್ಕೆ ಗನ್ವ ಕಾಪಿ ಮುದ್ದೆ ಕೊಡ್ತಾರೆ. ದೇಸ್ಕೆಲೆ ಬದುಕಿಗೆ ಹೋದ್ರೆ ಎರಡು ಕೂಲಿ ತರ್ಬೋದು. ಉಂಡ್ಗಿ ಉಂಬತಕ ಒಂದು, ಉಂಡ್ಗಿಂಡು ಒಂದು ಕೂಲಿನ ದಿನಕ್ಕೆ ಒಂದು 700-800 ರೂಪಾಯಿ ದುಡ್ಕೊಂಬರ್ಬೋದು. ಉಂಬಾತಕ ಸೋಮವಾರಿ ಕುಕಣ್ಣಂಗೆ ಹೋಗಿ ಅವ್ರಿವ್ರ ಕುಟ್ಟೆ ಮಾತಾಡ್ಕೊಂಡು ಅವರ ಇವರವ ಎತ್ಕೊಂಡು ಕುಡಿಯೋ ಬದಲು ಹೋದ್ರೆ ಬೇಡ ಅಂಬತ್ತಿ.
ನಾವೇನು ಮನುಷ್ಯರಲ್ವೇ? ಎದ್ದಾಗೋದ್ರ ಬೇಗಾಗತಕ್ಕ ಮಾಡೋಕ್ಕೆ ನಾವು ಮನುಷ್ಯರೇ, ನಮಗೂ ಸಾಕಾಗುತ್ತೆ. ನೀನು ಹೋಗೋದು, ಎಲ್ಲರೂ ಆಸೆ ಈಸೆ ಮನೆಯವರು ಎಲ್ಲ ಕೂಲಿನ ಹೋಗ್ತಾರೆ, ಹಂಗೆ ಹೋಗ್ಬೇಕು. ಹೊತ್ತು ಮುಂಚೆ ಅಡುಗೆ ಮಾಡಿಕ್ಕಿ ಯಾಕ ನಾನು ಹತ್ತಿ ಬಿಡ್ಸಕ್ಕ, ಕಳೆ ತೆಗಿಯಕ, ಈರುಳ್ಳಿ ಕೊಯ್ಯಕ ಹೋದರೆ ಬೇಡ ಬತ್ತಿ. ಇಬ್ಬರು ದುಡಿದ್ರೆ ಯಾತನ ಒಂದ ಮಾಡ್ಬೋದಮ್ಮ ಮನೆಯಾಗೆ. ನಾನು ಹಬ್ಬ ದುಡ್ಕೊಂಬರೋದು, ದುಡ್ದಿದ್ದೆಲ್ಲ ಉಂಬಕ್ಕೆ ಸಹಿ ಆಗುತ್ತೆ. ನೀನು ಇನ್ನೇನು ಇಲ್ಲಿ ಮಜಾ ಮಾಡ್ಕೊಂಡು ಉಂಡ್ಕೊಂಡು ತಲೆ ಬಸ್ಕೊಂಡು ನೀರು ಹಾಕ್ಕೊಂಡು ಬೇಗ ತೊಳೆಯೋದು ಬಳೆಯೋದು ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹಿಂಗೆ ಹೋದರೆ ನಾವು ಯಾತ್ರದ್ದು ಜೀವನ ಮಾಡೋದು? ಏನು ನಮಗೇನು ತೋಟ ಐತೆ, ತುಡ್ಕಿ ಐತೆ ಕೂಕೊಂಡು ಉಂಬಕ್ಕೆ? ನಾನು ಹಬ್ಬ ದುಡ್ದಾಕ್ಬೇಕು, ಉಣ್ಬೇಕು, ಸುಮ್ಮನಾಗಬೇಕು. ಹಂಗೆ ಅಂದರೆ ನೀನು ಗಂಡ್ಸಲ್ವೇ, ದುಡ್ದಾಕಕ್ಕಾಗಲ್ವೇ ಅಂತಂದೇಳಿ ಖ್ಯಾತೆ ಮಾಡ್ತೀಯ. ಎಲ್ಲರೂ ಹಂಗೆ ಮಾಡ್ತಾರೆ. ಅರ್ಥ ಮಾಡ್ಕೊಂಡು ಸಂಸಾರ ಮಾಡಿದ್ರೆ ಸರಿ. ಇಬ್ಬರು ದುಡಿದ್ರೆ ಯಾವ್ದಾನ ಒಂದು ಮಾಡ್ಬೋದು. ನಮ್ಮ ಮೇಲೆ ಜಗಳಕ್ಕೆ ಬತ್ತೀಯ.
ನಾವು ಕೂಲಿ ಪಾಲಿ ಹೋಗಲ್ಲ. ಓ, ತೊಂದಾಕೋದಾದ್ರೆ ತೊಂದಾಕೋ, ನೀನು ತೊಂದಾಕಿದ್ದ ನಾವು ಮಾಡಿರ್ತೀವಿ ಅಷ್ಟೇನೆ. ನಮ್ಮ ಕೈಲಾಗಲ್ಲ, ನಾನು ಹೋಗಲ್ಲ ಬಿಡು ಕೂಲಿ ಪಲ್ಲಿನ. ಸೌದೆ ತತ್ತ, ನೀರು ತತ್ತ, ಎಲ್ಲ ತತ್ತ, ದುಡ್ದು ತಂದಾಕು. ನಾವು ಕೂಲಿ ಪಾಲಿ ಹೋಗೋಕ್ಕಾಗಲ್ಲ. ನೀನು ದುಡ್ದು ತಂದಾಕಿರೇ ಮಾಡಿರ್ತೀನಿ, ಇಲ್ಲದಿದ್ರಿಲ್ಲ.
ಹಿಂಗಂದ್ರೆ ಹಿಂಗಂಬದು. ಹೋಗಿ ನೀನೇನೆ ಬೈಗಾಗತಕ್ಕ ಇರ್ತೀಯ. ಯಾರ ಜೊತೆಲ್ಲ ಹೋಗಿ ಒಂದು ಸೊಳ್ಳೆ ಸೌದೆ ತಂದ್ರೆ ಬೇಡ ಮತ್ತೆ. ನಾನು ಕೂಲಿ ಹೋಗಿ ಬಂದು ಸಾಕಾಗಿರುತ್ತೆ, ತಂದಾಕ್ತೀನಿ. ಅದನ್ನ ಕಾಗಿ ಸುಡವು, ಅಕ್ಕಿ ಪುಳೆ ಸುಡವು, ಒಲೆಯಾಗೆಲ್ಲ ಬೂದಿ ತುಂಬ್ಕೊಂಬತ್ತೆ, ಕುರಂಬಳೆ ಎಡೆಮಟ್ಟೆ ಅಂತಂದೇಳಿ. ಒಳಕೆ ಸೌದೆ ಇನ್ನೆಲ್ಲಿ ತರಕ್ಕೆ ಹೋಗೋಣಮ್ಮ? ಟೈಮು ಆಗುತ್ತೆ, ದಿನ ಕೂಲಿ ಹೋಗ್ಬೇಕು, ನಮಗೂ ಸಾಕಾಗಿರುತ್ತೆ. ನೀನು ಹೋಗಿ ತಂಬರೋದು ಸೌದೆನೆ.
ಇವೆಲ್ಲ ನಡೆಯಲ್ಲ ನಮ್ಮ ತಗೆ. ಇಲ್ಲಾಂದರೆ ನೀನು ದುಡ್ದು ಗ್ಯಾಸ್ ತಂದು ಕೊಡು. ನಮ್ಮ ಕೈಲಿ ನಾವು ಸೌದೆನೂ ತರೋಕ್ಕಾಗಲ್ಲ, ಯಾತು ತರೋಕ್ಕಾಗಲ್ಲ. ಗ್ಯಾಸ್ ತುಂಬಿಸಿ ಇಕ್ಕು. ಸೌದೆ ತರೋಕ್ಕಾಗದಿದ್ರೆ ಏನಾಯ್ತು? ಹೊತ್ತು ಮುಂಚೆ ಅಡುಗೆ ಮಾಡಿರ್ತೀನಿ, ಯಾರಿಗಾನ ಕೂಲಿ ಹೋಗುವಂತೆ. ನಾನು ಹೋಗಲ್ಲ ಬಿಡು, ನಾನು ಸೌದೆನೂ ತರಕ್ಕೆ ಹೋಗಲ್ಲ, ಯಾತು ತರಕ್ಕೆ ಹೋಗಲ್ಲ. ನೀನು ತಂದಾಕಿದ್ದು ಮಾಡಿಕದ ಏಟ ಹೊಟ್ಟೆ ಹಂಗಮ್ಮಂಗಿದ್ರೆ ಇರ್ತೀನಿ, ಇಲ್ದಿದ್ರೆ ನಾನು ಇರೋದೇ ಇಲ್ಲ. ನಿನಗೆ ಯಾರು ಏನು ಕೊಡೋರು? ಏನು ಕೊಡ್ಬೇಕಾದ್ರೆ ನನಗೆ ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಹೇಳಿಲ್ವೇ, ನಮ್ಮಮ್ಮಣಿ ಯಾತದು ಮಾಡಲ್ಲ, ನೀನು ಎಲ್ಲ ಮಾಡಿ ತಂದಾಕ್ಬೇಕಪ್ಪ, ಅವಳಿಗೇನು ಬರಲ್ಲ ಅಂತಂದೇಳಿ. ಅವಾಗ ಏನು ಹೇಳ್ದೆ? ಏನು ಸಿಗಲ್ಲ, ಯಾರು ಕೊಡಲ್ಲ ಅಂತಂದೇಳಿ. ಏನು ಮಾಡೋದು ಬೇಡ, ನಾನೆಲ್ಲ ತತ್ತೀನಿ, ನನಗೊಂದಿಟ್ಟು ಅಡುಗೆ ಮಾಡಿಕೊಂಡಿದ್ರೆ ಸಾಕು ಅಂತಂದು ಹೇಳಿ, ಇವಾಗ ನೋಡಿದ್ರೆ ಸೌದ್ಗೆ ಹೋಗೋಕ್ಕಾಗಲ್ಲ, ಕೂಲಿ ಹೋಗೋಕ್ಕಾಗಲ್ಲ ಅಂತಂದು ಅಂತೀಯ. ಅವಾಗ ಮದುವೆ ಬೇಕಾದ್ರೆ ಏನು ಕೊಡಲ್ಲ ಅಂತಂದೇಳಿ, ಏನು ಮಾಡೋದು ಬೇಡ, ನಾನು ತಂದಾಕ್ತೀನಿ, ಕುಕ್ಕಂಡಿರ್ಲೇಳು ಅಂತಂದೇಳಿ ಮದುವೆ ಆಗಿದೀಯ. ಈಗ ನೋಡಿದ್ರೆ ಹಿಂಗಂತೀಯ.
ಅವಾಗಿನ ಟೈಮು ಹಂಗಿತ್ತು, ಏನು ಮಾಡ್ತೀಯ? ನಾನು ಹಿಂಗಂತ ಹೇಳಿದ್ರೆ ಹೆಣ್ಣು ಕೊಡಾರೆ? ಕೊಡ್ತಿರ್ಲಿಲ್ಲ. ಅದಕ್ಕೆ ಈಗ ಮದುವೆ ಆಗೈತಲ್ಲ, ಈಗ ಅಡ್ಜಸ್ಟ್ ಮಾಡ್ಕೊಂಡು ಇಬ್ಬರು ಹೊಂದಾಣಿಕೆಯಿಂದನ ಸಂಸಾರ ಮಾಡ್ಬೇಕು ತಾನೆ. ಈಗ ನಾವು ಏನಾರು ಒಂದು ಸಾಧಿಸ್ಬೇಕಂತಂದ್ರೆ ಇಬ್ಬರು ಮಾಡಿದ್ರೆ ಏನಾರು ಒಂದು ಸಾಧಿಸ್ಬೋದಮ್ಮ. ಇಲ್ಲಾಂದರೆ ಏನೇನು ನಾನು ಒಬ್ಬ ದುಡಿದ್ರೆ ನೀನು ಉಂಬಕ್ಕೆ ಸಹಿ ಆಗುತ್ತೆ? ಯಾಕೆ ಮಾಡೋಣ, ಕೂಲಿ ಮಾಡಿ ನೀನು ಕುಡ್ಕೆಕ್ಕಾಗಲಿಲ್ಲ ಅಂತಂದೇಳಿ. ಈಗ ನೀನು ಕೂಲಿ ಹೋದರೆ ನೀನು ಮಾಡಿದ್ದ ತೀರ ನೀನು ಇಕ್ಕೆ ಯಾತನ ಒಡವೆ ವಸ್ತು ಮಾಡಿಸ್ಕೊಂಬಂದು ನನಗೇನು ಕೊಡಬೇಡ. ನಾನು ಮಾಡಿದ್ದ ಮನೆಗೆ ಇದು ಯಾತನ ಎಲ್ಲ ತಂದಾಕ್ತೀನಿ ನಾನು ಮಾಡಿ. ನೀನು ಹೋಗಿದ್ದ ಏನು ನನ್ನ ಕೈಗೆ ಏನು ಕೊಡಬೇಡ. ನೀನೇ ಒಡವೆ ವಸ್ತು ಯಾತನ ಸೀರೆ ಬಟ್ಟೆ ಯಾತನ ತಕ, ನನಗೇನು ಕೊಡಬೇಡ. ನೀನು ಹೋಗು, ನನಗೇನು ಕೊಡಬೇಡ, 1 ರೂಪಾಯಿ ನೀನೇ ಇಕ್ಕೆ.
ಹಂಗಾದ್ರೆ ಸರಿ ಬಿಡು. ನಾನು ಲಕ್ಷ್ಮಕ್ಕ, ರಾಜಮ್ಮ ಅವರೆಲ್ಲ ಹೋಗ್ತಾರೆ, ಅವ್ರ ಜೊತೆಗೆ ಹೋಗಿ ನಾನು ಯಾವ ಥರ ಒಂದು ಮಾಡಿ ದುಡ್ಡೆಲ್ಲ ಇಕ್ಕೊಂಡು ಏನಾರು ಒಂದು ಮಾಡ್ತೀನಿ. ಹಂಗಮ್ಮಂಗಿದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ನಾನು ಹೋಗ್ತಿರ್ಲಿಲ್ಲ ಬಿಡು. ನಾಳೆಯಿಂದ ಹೋಗ್ತೀನಿ ಹಂಗಮ್ಮಂಗಿದ್ರೆ.
ನೋಡಿ, ಏಟ್ ಹೇಳಿದ್ರು ನಾನು ಹೋಗು ಅಂದರೆ ಹೋಗ್ತಿದ್ದಿಲ್ಲ. ನೀನೇ ಇಕ್ಕೆಮೆ ಅಂತಂದರೆ ಎಷ್ಟು ಗಡ ಆಸೆ ಬರ್ತೈತೆ ನೋಡು. ಎಲ್ಲ ಇಕ್ಕೊಂಡು ಒಡವೆ ವಸ್ತು ಯಾತನ ಬಟ್ಟೆ ತಾಮೆಂತ ನನಗೇನು ಕೊಡಬೇಡ ಅಂತಿದ್ದಂಗೆ ಆಸೆ ಬರ್ತೈತಿ. ಹೆಣ್ಮಕ್ಳು ಅಂದರೆ ಎಷ್ಟು ಆಸೆ ಇರುತ್ತೆ ನೋಡು. ನೋಡಿದ್ರಲ್ಲ ವೀಕ್ಷಕರ, ನಾನೇನೇ ಬಂಬಡಿ ಚಚ್ಕೊಂಡಿದ್ರು ಅವಳು ಕೂಲಿ ಹೋಗ್ತಿದ್ದಿಲ್ಲ, ಏನೋ ಬದುಕುನು ಮಾಡ್ತಿದ್ದಿಲ್ಲ. ನಿನ್ ಗಂಡು ಸಲ್ವೆ ತಂದಾಕು ಅಂತಂದು ಹೇಳ ಅನ್ನಾಳು. ಈಗ ನೋಡಿ, ನೀನೇ ಇಕ್ಕೆಮೆಂತೆ ಅಂದಿದ್ದಕ್ಕೆ, ನೀನೇ ಏನಾರು ತಗೊಂಬಂತೆ ಅಂತಂದು ಅಂದಿದ್ದಕ್ಕೆ ಎಲ್ಲ ಕೆಲಸನೂ ಮಾಡ್ಕೊಂಡು ನಾನು ಹೋಗ್ತೀನಿ ಅಂತಂದೇಳಿ ರೆಡಿಯಾಗಿರೋದು. ಇದೇ ಥರದವ್ರು ಯಾರಾದರೂ ನಿಮ್ಮೂರಲ್ಲೂ ಇದ್ದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೂ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೂ ಮೊದಲನೇ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.